ನೋಂದಣಿ ಪೂರ್ವದಲ್ಲೇ ಸ್ವತ್ತಿನ ಮೌಲ್ಯವನ್ನು ತಿಳಿದುಕೊಳ್ಳುವ ಸಾರ್ವಜನಿಕರ ಇಂಗಿತವನ್ನು ಅರಿತುಕೊಂಡಂತಹ ಕರ್ನಾಟಕ ಸರ್ಕಾರ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯು ಕಾವೇರಿ 2 ತಂತ್ರಾಂಶದಲ್ಲಿ ನೋಂದಣಿ ಪೂರ್ವದಲ್ಲಿ ಸ್ವತ್ತಿನ ಮೌಲ್ಯವನ್ನು ತಿಳಿದುಕೊಳ್ಳುವ ವ್ಯವಸ್ಥೆಯನ್ನ ಅತಿ ಶೀಘ್ರದಲ್ಲೇ ಜಾರಿಗೆ ತರಲು ಉದ್ದೇಶಿಸಿದೆ. kaveri.karnataka.gov.in ಈ URL ಮೂಲಕ ಸಾರ್ವಜನಿಕರು ಕಾವೇರಿ ವೆಬ್ ಅಪ್ಲಿಕೇಶನ್ ಅನ್ನ ಓಪನ್ ಮಾಡ್ಕೋಬೇಕು. ಕಾವೇರಿ 2ಗೆ ಸಂಬಂಧಪಟ್ಟಂತಹ ವೆಬ್ ಅಪ್ಲಿಕೇಶನ್ ನ ಮುಖಪುಟ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಲಾಗಿನ್ ಮಾಡಿಕೊಳ್ಳುವಂತ ಅವಶ್ಯಕತೆ ಇರೋದಿಲ್ಲ. ಈ ಪುಟದಲ್ಲಿ ಸ್ಕ್ರೋಲ್ ಡೌನ್ ಮಾಡಿದರೆ ಇಲ್ಲಿ ಕ್ವಿಕ್ ಲಿಂಕ್ ಅಂತ ಒಂದು ಬಾಕ್ಸ್ ಇರುತ್ತೆ. ಅದರಲ್ಲಿ Know your Valuation ಅಂತ ಒಂದು ಆಪ್ಷನ್ ಇರುತ್ತೆ. ಅದನ್ನ ಕ್ಲಿಕ್ ಮಾಡ್ಕೋಬೇಕು. ನಿಮಗೆ ಈ ರೀತಿಯ ಒಂದು ಫಾರಂ ಓಪನ್ ಆಗುತ್ತೆ. ಇಲ್ಲಿ ಬೇಸಿಕ್ ಸರ್ಚ್ ಮತ್ತೆ ಅಡ್ವಾನ್ಸ್ ಸರ್ಚ್ ಅಂತ ಎರಡು ಆಪ್ಷನ್ ಇರುತ್ತೆ. ನಿಮ್ಗೆ ಯಾವ್ದು ಬೇಕೋ ಅದನ್ನ ಟಿಕ್ ಮಾಡ್ಕೊಳ್ಳಿ. ಪ್ರಾಪರ್ಟಿ ಟೈಪ್ ಅಂತ ಇರುತ್ತೆ. ಇಲ್ಲಿ ಅಗ್ರಿಕಲ್ಚರ್, ನಾನ್ ಅಗ್ರಿಕಲ್ಚರ್ ಅಂತ ಇರುತ್ತೆ. ನಿಮ್ಮ ಸ್ವತ್ತು ಯಾವುದು ಅನ್ನೋದನ್ನ ಇಲ್ಲಿ ಆಯ್ಕೆ ಮಾಡ್ಕೊಳ್ಳಿ. ಅದಾದ್ಮೇಲೆ ಡಿಸ್ಟಿಕ್ ಬರುತ್ತೆ. ನಿಮ್ಮ ಡಿಸ್ಟಿಕ್ ಅನ್ನ ಆಯ್ಕೆ ಮಾಡ್ಕೊಳ್ಳಿ. ತಾಲೂಕ್ ಅಂತ ಬರುತ್ತೆ. ನಿಮ್ಮ ತಾಲೂಕನ್ನ ಆಯ್ಕೆ ಮಾಡ್ಕೊಳ್ಳಿ. ಹೋಬಳಿ ಅಥವಾ ಟೌನ್ ಅಂತ ಇರುತ್ತೆ. ಆ ಟೌನ್ ಅನ್ನ ಆಯ್ಕೆ ಮಾಡ್ಕೊಳ್ಳಿ. ಇಂಡೆಕ್ಸ್ ವಿಲೇಜ್ ಅಂತ ಇರುತ್ತೆ. ಅದನ್ನ ಆಯ್ಕೆ ಮಾಡ್ಕೋಬೇಕು. ಇಲ್ಲಿ ರೋಡ್ ಅಂತ ಇರುತ್ತೆ. ಇದನ್ನ ಆಯ್ಕೆ, ಇದರಲ್ಲಿ ನಿಮ್ಮ ಸ್ವತ್ತು ಯಾವ ವ್ಯಾಪ್ತಿಗೆ ಬರುತ್ತೆ ಅನ್ನೋದನ್ನ ನೀವು ಆಯ್ಕೆ ಮಾಡ್ಕೋಬೇಕು. ಅದಾದ್ಮೇಲೆ ಪ್ರಾಪರ್ಟಿ ಟೈಪ್ ಅಂತ ಇರುತ್ತೆ. ಇಲ್ಲಿ ನಿಮ್ಮ ಸ್ವತ್ತು ಯಾವುದು ಅನ್ನೋದನ್ನ ನೀವು ಆಯ್ಕೆ ಮಾಡಿಕೊಂಡು ಇಲ್ಲಿ ಯೂನಿಟ್ ಆಫ್ ಮೆಜರ್ಮೆಂಟ್ ಅಂತ ಇರುತ್ತೆ. ಅಲ್ಲಿ ಅದನ್ನ ಸ್ಕ್ವೇರ್ ಮೀಟರ್ ಅಂತ ತೋರಿಸ್ಬೇಕು. ನಿಮ್ಮ ಸ್ವತ್ತು ಎಷ್ಟು ಸ್ಕ್ವೇರ್ ಮೀಟರ್ ಇದೆ ಅದನ್ನ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಸರ್ಚ್ ಅಂತ ಇರುತ್ತೆ. ಅದನ್ನ ಕ್ಲಿಕ್ ಮಾಡ್ಕೋಬೇಕು. ನಂತರ ಸ್ವತ್ತಿಗೆ ಸಂಬಂಧಿಸಿದ ಇನ್ನಷ್ಟು ಮಾಹಿತಿಯನ್ನು ಒದಗಿಸಬೇಕಾಗ್ತದೆ. ಇಲ್ಲಿ ಪ್ರಾಪರ್ಟಿ ಟೈಪ್ ಅಂತ ಇದೆ. ಅದನ್ನೆಲ್ಲ ನೋಡ್ಕೊಂಡು ಇಲ್ಲಿ ಸೆಲೆಕ್ಟ್ ಅಂತ ಇರುತ್ತೆ. ಅದನ್ನ ಕ್ಲಿಕ್ ಮಾಡ್ಕೋಬೇಕು. ನಿಮ್ಮ ಸ್ವತ್ತಿಗೆ ಯಾವ್ದು ಅನ್ವಯವಾಗುತ್ತೋ ಅದನ್ನ ಮಾತ್ರ ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತೆ ಅಪಾರ್ಟ್ಮೆಂಟ್ ಸ್ಪೆಷಲ್ ಎಮ್ಯುನಿಟೀಸ್ ಅಂತ ಇರುತ್ತೆ. ನಿಮ್ಮ ಸ್ವತ್ತಿಗೆ ಇದರಲ್ಲಿ ಯಾವ್ದಾದ್ರು ಅನ್ವಯ ಆಗುತ್ತಾ ಅನ್ನೋದನ್ನ ನೀವು ನೋಡಿಕೊಂಡು ಇಲ್ಲಿ ಸೆಲೆಕ್ಟ್ ಅಂತ ಇರುತ್ತೆ. ಅದನ್ನ ಕ್ಲಿಕ್ ಮಾಡ್ಕೋಬೇಕು. ಯಾವ್ದು ಅನ್ವಯವಾಗುತ್ತೋ ಅದನ್ನ ಮಾತ್ರ. ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿದ್ರೆ ಅನೆಕ್ಷರ್ ರೂಲ್ಸ್ ಬರುತ್ತೆ. ನಿಮ್ಮ ಸ್ವತ್ತಿಗೆ ಸಂಬಂಧಪಟ್ಟಂತಹ ಅನೆಕ್ಷರ್ ರೂಲ್ಸ್ಗಳು ಏನೇನಿರ್ತವೆ ಅನ್ನೋದನ್ನ ನೀವು ಇಲ್ಲಿ ಎಸ್ ಅಥವಾ ನೋ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೋ ಮೂಲಕ ಕೊಡಬೇಕಾಗ್ತದೆ. ಎಲ್ಲಾ ಮಾಹಿತಿಯನ್ನ ಒದಗಿಸಿದ ನಂತರ ಇಲ್ಲಿ ಕೊನೆಯಲ್ಲಿ ವ್ಯಾಲ್ಯೂಯೇಟ್ ಅಂತ ಇರುತ್ತೆ. ಅದನ್ನ ಕ್ಲಿಕ್ ಮಾಡ್ಕೋಬೇಕು. ಅಂತಿಮವಾಗಿ ಇನ್ನೊಂದು ಕೊನೆಯ ಟೇಬಲ್ ಅಲ್ಲಿ ನಿಮ್ಮ ಸ್ವತ್ತಿಗೆ ಸಂಬಂಧಪಟ್ಟಂತಹ ಮೌಲ್ಯ ಇಲ್ಲಿ ನಿಮಗೆ ಗೋಚರವಾಗುತ್ತದೆ. ಇದೇ ರೀತಿಯ ಇನ್ನಷ್ಟು ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಇಲಾಖೆಯ ಸಾಮಾಜಿಕ ಮಾಧ್ಯಮಗಳನ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.